Hi friends, welcome to my channel. ಇವತ್ತು ಮೈಲಾರ ಮಲ್ಲಣ್ಣ ದೇವಸ್ಥಾನಕ್ಕೆ ಹೋಗಿ ದರ್ಶನ ಪಡಿಲಾಯಿತು. ಹಾಗೆ ಆ ವಿಡಿಯೋದ ಜೊತೆಗೆ ಸ್ವಲ್ಪ ಮಾತನಾಡಬೇಕು ಅಂತ ಅಂದ್ಬಿಟ್ಟು ಈ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನು ಅಂತ ಅಂದರೆ, ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರೋದು ನಿಮ್ಮೆಲ್ರಿಗೂ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಒಂದು ಸಾವಿರ ಜನ ನಮ್ಮ ಫ್ಯಾಮ್ಲಿಯಲ್ಲಿ ಕಂಪ್ಲೀಟ್ ಆಗಿರೋದು ನನಗೆ ತುಂಬಾ ಖುಷಿಯನ್ನು ತಂದುಕೊಟ್ಟಿದೆ ಅಂತ ಹೇಳ್ಬೋದು. ಹಾಗಾಗಿ ನನ್ನ ಚಾನಲನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆಲ್ರಿಗೂ ಕೂಡ ನಾನು ತುಂಬ ತುಂಬ ಥ್ಯಾಂಕ್ಸನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೂ ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ಅವರೆಲ್ಲರೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ನೆಕ್ಸ್ಟ್ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ಬೋದು. ನನ್ನ ಚಾನಲ್ನಲ್ಲಿ ನಾನೇ ನಿಮಗೆ ಕಾಣಿಸ್ತೀನಿ ಅಥವಾ ನನ್ನನ್ನೇ ನೋಡಬೇಕು ನೀವು, ನನ್ನ ಕಂಟೆಂಟ್ ಮಾತ್ರ ಇರುತ್ತೆ ಅಂತ ಏನೂ ಇಲ್ಲ. ನನಗೆ ಪರಿಚಯದವರು ಯಾರೇ ಇರಲಿ, ನಮ್ಮ ಫ್ಯಾಮ್ಲಿಯಲ್ಲಿ ಅಥವಾ ನನಗೆ ಪರಿಚಯದವರು ಯಾರೇ ಇರಲಿ, ಅವರ ಒಳ್ಳೆಯ ಮಾಹಿತಿ ಇತ್ತು ಅವ್ರ ಹತ್ರ ಅಂತಂದರೆ ನಾನು ಅದನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಇಷ್ಟೊಂದು ದಿವಸದಿಂದ ನೀವು ಯಾರ್ಯಾರೆಲ್ಲ ಫಾಲೋ ಮಾಡ್ತಿದ್ದೀರೋ ಅವರಿಗೆ ಗೊತ್ತಿರಬಹುದು. ಇದರಲ್ಲಿ ಹೆಚ್ಚಾನೆಚ್ಚು ನನ್ನ ಕಂಟೆಂಟ್ ಅಂತಲೇ ಇರೋದಿಲ್ಲ. ಎಷ್ಟೊಂದು ಜನ ಇದರಲ್ಲಿ ಅವರವರ ಒಂದು ವೀಡಿಯೋಸ್ಗಳನ್ನು ನನ್ನ ಜೊತೆ ಶೇರ್ ಮಾಡಿಕೊಂಡಿದ್ದಾರೆ. ಹಾಗಾಗಿ ಒಳ್ಳೆಯ ವಿಡಿಯೋ ಅಂತ ನನಗನ್ಸಿದ್ರೆ ನಾನು ಹಾಕ್ತೀನಿ ಇದರಲ್ಲಿ. ಹೇ ಒಟ್ಟಾರೆ ಹೇಳಬೇಕು ಅಂತಂದರೆ ಒಂದು ನನ್ನ ಚಾನಲ್ನ ಮೂಲಕ ನಿಮಗೆ ಪಾಸಿಟಿವ್ ಎನರ್ಜಿಯನ್ನು ಸಿಗಬೇಕು, ಹಾಗೆ ನಿಮಗೆ ಒಂದು motivation ಆಗಿ ಇರಬೇಕು. ಹಾಗೆ ಯಾವಾಗಾದರೂ ಒಂದೊಂದು ಕಾಮಿಡಿ ವೀಡಿಯೋಸ್ಗಳು ಕೂಡ ನೀವು ಇದರಲ್ಲಿ ನೋಡಬಹುದು, ತಮಾಷೆಗಾಗಿ ಇರುತ್ತೆ ಅಷ್ಟೇ. ಹಾಗಾಗಿ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಬಹುದು. ಹಾಗೆಯೇ ಇವಾಗ ಕೆಲವೇ ದಿನಗಳಲ್ಲಿ ಹೊಸ ವರ್ಷ ಆರಂಭ ಆಗುತ್ತೆ. ಹಾಗೆ ಹೇಳಬೇಕು ಅಂತಂದರೆ ಇದು ನಮಗೇನು ಹೊಸ ವರ್ಷ ಅಲ್ಲ, ನಮ್ಮ ಹೊಸ ವರ್ಷ ಯುಗಾದಿ ಹಬ್ಬ. ಆದರೆ ಇವಾಗ ಎಲ್ಲರೂ ಕೂಡ ಹೊಸ ವರ್ಷ ಬರ್ತಾ ಇದೆ, ನಾವು ಕೂಡ ಏನಾದರೂ ಆರಂಭ ಮಾಡಬೇಕು ಅಂತ ಅನ್ನೋರಿಗಾಗಿ ಹೇಳ್ತಾ ಇದ್ದೀನಿ. ಅದು ಯೂಟ್ಯೂಬ್ ಚಾನಲೇ ಆಗಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ತಮ್ಮ ಬಿಸ್ನೆಸ್ ಆಗಿರ್ಬೋದು, ಅದನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ ನೀವು. ಜನ ಏನಂತಾರೆ, ಯಾರು ಏನಂತಾರೆ, ಹಾಗೆ ಏನಾದರೂ ನಮಗೆ ಕೆಟ್ಟ ಕಮೆಂಟ್ಸ್ ಬರ್ಬೋದು ಅಥವಾ ಯಾರಾದರೂ ಏನಾದರೂ ಅಂದ್ಬಿಟ್ರೆ ಏನು ಮಾಡಬೇಕು ಅಂತ ಈ ಎಲ್ಲ ಭಯನ ಬಿಟ್ಟು ನೀವು ನೀವೇನು ಅಂದ್ಕೊಂಡಿದ್ದೀರ ಅದನ್ನು ಸ್ಟಾರ್ಟ್ ಮಾಡಿ. ಯಾಕೆ ಅಂತಂದರೆ ಇವಾಗ ಹೊಸ ವರ್ಷ ಹೋಯಿತು ಅಂತಂದರೆ ಮತ್ತೆ ನೀವು ಅಂದರೆ ಡಿಸೆಂಬರ್ವರೆಗೂ ಕೂಡ ಮತ್ತೆ ಅದೇ ಆಲೋಚನೆಯಲ್ಲಿ ಇರ್ತೀರ, ನಾನು ಸ್ಟಾರ್ಟ್ ಮಾಡೋದಕ್ಕಾಗಲಿಲ್ಲ ಅಂತ. ಮತ್ತೆ ಡಿಸಿಷನ್ ತಗೋತೀರ, ಮತ್ತೆ ಫೇಲ್ ಆಗ್ತೀರ. ಹಾಗಾಗಿ ಏನೆಲ್ಲ ನೀವು ಇಷ್ಟು ದಿವಸ ಅದನ್ನು ಮಾಡೋದಕ್ಕಾಗಿಲ್ಲವೋ ಅದು ನೀವು ಇವಾಗ ಸ್ಟಾರ್ಟ್ ಮಾಡಿ ಧೈರ್ಯ ತಗೊಂಡು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಫಸ್ಟ್ ಸ್ಟಾರ್ಟಿಂಗ್ ಮಾಡುವಾಗ ಹೆಚ್ಚಾನು ಹೆಚ್ಚು ಯಾರೂ ಕೂಡ ಸಪೋರ್ಟ್ ಮಾಡೋದಿಲ್ಲ. ನೀವು ಸ್ಟಾರ್ಟ್ ಮಾಡಿದ ನಂತರ ಒಂದು ಸಕ್ಸೆಸ್ ಅಂತ ಅದರಲ್ಲಿ ಕಂಡಾಗ ಎಲ್ಲರೂ ಕೂಡ ನಿಮ್ಮನ್ನು ಸಪೋರ್ಟ್ ಮಾಡಿ ಹೊಗಳ್ತಾರೆ. ಹಾಗಾಗಿ ಈ ಮೊದಲನೇ ಸ್ಟೆಪ್ಪನ್ನು ಮಾತ್ರ ನೀವೇ ತಗೊಳ್ಬೇಕಾಗುತ್ತೆ. ಆ ಸ್ಟೆಪ್ಪನ್ನು ತಗೊಂಡ್ಮೇಲೆ ಖಂಡಿತ ಬೇರೆ ಯಾರೂ ನಿಮಗೆ ಸಪೋರ್ಟ್ ಮಾಡದೇ ಇದ್ದರೂ ಕೂಡ ನಿಮ್ಮ ಫ್ಯಾಮ್ಲಿ ಅಂತೂ ನಿಮಗೆ ಸಪೋರ್ಟ್ ಮಾಡೇ ಮಾಡ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೂ ಕೂಡ ನನ್ನ ಫ್ಯಾಮ್ಲಿಯವರು ಸಪೋರ್ಟ್ ಮಾಡದೇ ಇದ್ದರೆ ನಾನು ಇದನ್ನು ಮಾಡೋದಕ್ಕಾಗ್ತಾ ಇರಲಿಲ್ಲ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಸಿಗ್ತೀನಿ.